ಎಲ್ರಿಗೂ ನಮಸ್ಕಾರ, ನಾನು ನಯನ. ಜನಗಳಿಗೆ ಕುಡಿಯೋದಕ್ಕೆ ನೀರಿಲ್ಲ, ದನ ಕರುಗಳಿಗೆ ಮೇವಿಲ್ಲ, ಭಯಂಕರ ಬಿಸಿಲು, ಪ್ರಾಣಿ ಪಕ್ಷಿಗಳಿಗೆ ಇರಲಿ ಮನುಷ್ಯರೇ ಮನೆಯಿಂದ ಹೊರಬರೋದು ಕಷ್ಟವಾಗಿದೆ. ಈ ಬಾರಿ ರಾಜ್ಯ ಕಂಡು ಕೇಳರಿಯದ ಬರಕ್ಕೆ ಸಾಕ್ಷಿಯಾಗಿದೆ. ಈಗಾಗಲೇ ರಾಜ್ಯ ರಾಜಧಾನಿಯಲ್ಲಿ ನೀರಿಗಾಗಿ ಹಾಹಾಕಾರ ಎದ್ದಿದೆ. ಮಳೆಗಾಲದಲ್ಲಿ ಮಳೆ ಬಂದಿಲ್ಲ, ಆದ್ರೆ ಬೇಸಿಗೆಯಲ್ಲಿ ಮಾತ್ರ ಬಿಸಿಲು ಸಿಕ್ಕಾಪಟ್ಟೆ ಇದೆ. ಮನೆಯಿಂದ ಹೊರಬರೋದಕ್ಕೂ ಜನ ಹಿಂದೆ ಮುಂದೆ ನೋಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರ ಮಧ್ಯೆ ರಾಜ್ಯದ ಜನರಿಗೆ ಮತ್ತೊಂದು ಶಾಕಿಂಗ್ ಸುದ್ದಿ ಕಾದಿದೆ. ಇದರಿಂದ ರಾಜ್ಯದ ಜನರು ಮತ್ತಷ್ಟು ಹೈರಾಣಾಗೋದಂತೂ ಸತ್ಯ. ಹಾಗಾದ್ರೆ ಜನಗಳಿಗೆ ಕಾದಿರುವ ಆ ಶಾಕಿಂಗ್ ನ್ಯೂಸ್ ಆದ್ರೂ ಏನು, ಹವಾಮಾನ ಇಲಾಖೆ ಏನ್ ಹೇಳುತ್ತೆ, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಮಾರ್ಚ್ ಆರಂಭವಾಯಿತು. ಮಾರ್ಚ್ ಬಂತು ಅಂದ್ರೆ ಬೇಸಿಗೆ ಆರಂಭವಾದಂತಾನೆ ಲೆಕ್ಕ. ಬೇಸಿಗೆ ಅಂದಾಗ ನೀರಿನ ಅಭಾವ, ವಿಪರೀತ ಸೆಕೆ, ಕೆರೆ ಕಟ್ಟೆಗಳು ಒಣಗೋದು ಸರ್ವೇ ಸಾಮಾನ್ಯ. ಆದ್ರೆ ಇಷ್ಟು ವರ್ಷ ಬರ್ತಾ ಇದ್ದ ಬೇಸಿಗೆ ಕಾಲಕ್ಕೂ ಈ ವರ್ಷ ಬರ್ತಾ ಇರುವ ಬೇಸಿಗೆ ಕಾಲಕ್ಕೂ ಬೇರೆಯದ್ದೇ ಆದಂತ ಲೆಕ್ಕಾಚಾರವಿದೆ. ಯಾಕಂದ್ರೆ ನಾವೇನು ಫೆಬ್ರವರಿ ಮುಗಿಸಿ ಮಾರ್ಚ್ಗೆ ಕಾಲಿಟ್ಟಿದ್ದೇವೆ ಅಷ್ಟೇ. ಅಷ್ಟರಲ್ಲೇ ರಾಜ್ಯದ ಪರಿಸ್ಥಿತಿ ಅತಂತ್ರದತ್ತ ಸಾಗ್ತಾ ಇದೆ. ಬೇಸಿಗೆ ಆರಂಭವಾಗಿದ್ದು ರಾಜ್ಯದ ಜನರು ಹೊರಬರೋದಕ್ಕೂ ಸಾಧ್ಯವಾಗದೇ ಇರುವಷ್ಟು ಬಿಸಿಲು ಜನರನ್ನ ಕಾಡ್ತಾ ಇದೆ. ಇದರ ಮಧ್ಯೆ ಹವಾಮಾನ ಇಲಾಖೆ ಒಂದು ಮುನ್ಸೂಚನೆಯನ್ನ ನೀಡಿದೆ. ಅದುವೇ ಈ ಬಾರಿ ತಾಪಮಾನ ಹೆಚ್ಚಾಗಲಿದೆ ಅನ್ನುವಂಥದ್ದು. ಎಸ್, ಹವಾಮಾನ ಇಲಾಖೆ ಈ ಮುನ್ಸೂಚನೆ ಇದೀಗ ರಾಜ್ಯದ ಜನರಿಗೆ ತಲೆನೋವಾಗಿ ಪರಿಣಮಿಸಿರೋದಂತೂ ನಿಜ. ರಾಜ್ಯದಲ್ಲಿ ಈ ಬಾರಿ ಬೇಸಿಗೆಯಲ್ಲಿ ಸಾಮಾನ್ಯ ತಾಪಮಾನಕ್ಕಿಂತ ಹೆಚ್ಚಿನ ತಾಪಮಾನ ದಾಖಲಾಗುವ ಸಾಧ್ಯತೆ ಇದೆ. ರಾಜ್ಯದ ಉತ್ತರ ಒಳಭಾಗದಲ್ಲಿ ಶಾಖವು ಹೆಚ್ಚಿರುತ್ತೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. ಹಾಗಾದ್ರೆ ಎಷ್ಟು ತಾಪಮಾನ ರಾಜ್ಯದಲ್ಲಿ ದಾಖಲಾಗ್ತಿದೆ, ಮುಂದೆ ಎಷ್ಟು ಏರಿಕೆ ಆಗುತ್ತೆ ಅಂದ್ರೆ, ದಾಖಲೆಗಳ ಪ್ರಕಾರ ಬೆಂಗಳೂರಿನಲ್ಲಿ ಮೂವತ್ನಾಲ್ಕು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಕಳೆದ ವಾರ ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿತ್ತು. ಇದು ಬೆಂಗಳೂರಿನಲ್ಲಿ ದಾಖಲಾದ ವರ್ಷದ ಅತ್ಯಧಿಕ ತಾಪಮಾನವಾಗಿದೆ. ಮಾರ್ಚ್ ಎರಡು ಸಾವಿರದ ಹದಿನೇಳರಲ್ಲಿ ಮೂವತ್ತೇಳು ಪಾಯಿಂಟ್ ಎರಡು ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ತಾಪಮಾನ ದಾಖಲಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾರ್ಚ್ ಎಂಟರಂದು ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ತಾಪಮಾನ ದಾಖಲಾಗಿತ್ತು. ಈ ವರ್ಷವೂ ಈಗಲೇ ಮೂವತ್ತಾರು ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗ್ತಾ ಇದೆ. ಇನ್ನು ಮುಂದಿನ ದಿನಗಳ ಕತೆ ಏನು ಅಂತ ಜನರು ತಲೆ ಕೆಡಿಸ್ಕೊಂಡಿದ್ದಾರೆ. ಇದು ಕೇವಲ ಬೆಂಗಳೂರಿನ ಕತೆ. ಸದಾಕಾಲ ತಂಪಕಾಗಿರುವ ಮಲೆನಾಡಿನಲ್ಲಿಯೂ ಕೂಡ ಈ ಬಾರಿ ಬಿಸಿಲು ಝಳ ಮಲೆನಾಡಿಗರನ್ನ ತಡೆದುಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಿದೆ. ಅದರಲ್ಲೂ thirthahalli ಹೊಸನಗರದಲ್ಲಿಯೂ ಕೂಡ ಈ ಬಾರಿ ವಿಪರೀತ ಸೆಕೆ ವಾತಾವರಣವಿದೆ. ಅತಿ ಹೆಚ್ಚು ಮಳೆ ಬೀಳುವ ಈ ಪ್ರದೇಶದಲ್ಲಿಯೇ ಈ ಬಾರಿ ಬೇಸಿಗೆಯಲ್ಲಿ ಹತ್ತು ಗಂಟೆ ಮೇಲೆ ಮನೆಯಿಂದ ಹೊರಬರೋದು ಅಸಾಧ್ಯ ಎನ್ನುವ ವಾತಾವರಣವಿದೆ. ಈಗಾಗಲೇ ನದಿ ಕೆರೆಗಳು ಬತ್ತಿ ಹೋಗ್ತಾ ಇದೆ, ಅಂತರ್ಜಲದ ಮಟ್ಟ ಕುಸಿತಾ ಇದೆ, ಬೋರ್ವೆಲ್ಗಳು ಹೋಗ್ತಾ ಇದ್ದಾವೆ. ಈ ಸಲ ಬೇಸಿಗೆಯಲ್ಲಿ ಅಡಿಕೆ ತೋಟವನ್ನ ಉಳಿಸ್ಕೊಳ್ಳೋದೇ ಒಂದು ಸವಾಲಂತ ಮಲೆನಾಡಿಗರು ಹೇಳ್ತಿದ್ದಾರೆ. ಮುಂದಿನ ಎರಡು ತಿಂಗಳು ಹೇಗ್ ಕಳೆಯೋದಪ್ಪ ಅಂತ ಕಂಗಾಲಾಗ್ ಹೋಗಿದ್ದಾರೆ. ಇನ್ನು ಕರಾವಳಿ ಭಾಗದಲ್ಲೂ ಬಿಸಿ ಗಾಳಿಯ ಪ್ರಮಾಣ ಜಾಸ್ತಿ ಆಗ್ತಿದೆ. ಹವಾಮಾನ ಇಲಾಖೆ ಬೆಂಗಳೂರಿಗರಿಗೆ ಎಚ್ಚರಿಕೆಯನ್ನ ನೀಡಿದೆ. ಫೆಬ್ರವರಿಯಲ್ಲಿ ಸಾಮಾನ್ಯ ತಾಪಮಾನಕ್ಕಿಂತ ಸುಮಾರು ಮೂರು ಪಾಯಿಂಟ್ ಆರು ಡಿಗ್ರಿ ಸೆಲ್ಸಿಯಸ್ ಅಧಿಕ ತಾಪಮಾನ ದಾಖಲಾಗಿದೆ. ವರ್ಷದಿಂದ ವರ್ಷಕ್ಕೆ ಇದು ಜಾಸ್ತಿ ಆಗ್ತಾನೆ ಇದೆ ಎಂದು ಹವಾಮಾನ ಇಲಾಖೆ ಹೇಳಿದೆ.
ಇದರ ನಡುವೆ ಮತ್ತೆ ಎರಡು ಡಿಗ್ರಿ ಸೆಲ್ಸಿಯಸ್ನಷ್ಟು ಏರಿಕೆ ಆಗ್ಬೋದು ಅಂತ ಅಂದಾಜು ಮಾಡಲಾಗಿದೆ. ಈಗಾಗಲೇ ಮೂವತ್ತಾರು ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗ್ತಾ ಇರೋದ್ರಿಂದ ಮುಂದಿನ ತಿಂಗಳಿನಲ್ಲಿ ಇದು ಮೂವತ್ತೆಂಟು ಮೂವತ್ತೊಂಬತ್ತು ಡಿಗ್ರಿವರೆಗೂ ಹೋಗ್ಬೋದು. ಆಗ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಲಿದೆ. ಈಗಲೇ ಬೆಂಗಳೂರಿನಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಎದ್ದಿದೆ. ಕುಡಿಯೋದಕ್ಕೇನೆ ನೀರಿಲ್ಲ. ಕುಡಿಯುವ ನೀರನ್ನ ಬೇರೆ ಉದ್ದೇಶಗಳಿಗೆ ಬಳಸೋದನ್ನ ನಿಷೇಧ ಮಾಡಲಾಗಿದೆ. ಒಂದ್ ವೇಳೆ ಬಳಸಿದ್ರೆ ನಿಯಮ ಉಲ್ಲಂಘನೆಯಾದ್ರೆ ಐದು ಸಾವಿರ ರೂಪಾಯಿ ದಂಡ ಹಾಕಲಾಗುತ್ತೆ ಎಂದು ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯು ಹೇಳಿದೆ. ಇನ್ನು ಟ್ಯಾಂಕರ್ ನೀರಿಗೂ ಕೂಡ ದರವನ್ನು ನಿಗದಿ ಮಾಡಲಾಗಿದೆ. ಬೆಂಗಳೂರು ನಗರದಲ್ಲಿ ಕಾಯಂ ನಿವಾಸಿಗಳು ಹಾಗೂ ಬಂದು ಹೋಗೋರನ್ನ ಸೇರಿಸಿ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷ ಜನರಿದ್ದು ಎಲ್ಲರಿಗೂ ಕುಡಿಯುವ ನೀರಿನ ಪೂರೈಕೆ ಮಾಡುವಂತ ಅಗತ್ಯತೆ ಇದೆ. ಆ ಹಿನ್ನೆಲೆ ನೀರಿನ ಬಿಕ್ಕಟ್ಟು ತಲೆದೋರಿರುವ ಹಿನ್ನೆಲೆಯಲ್ಲಿ ಕುಡಿಯುವ ನೀರನ್ನ ಸಾರ್ವಜನಿಕರು ಮಿತವಾಗಿ ಬಳಸುವಂತೆ ತಿಳಿಸಲಾಗಿದೆ. ಈ ಬಾರಿ ಈ ಮಟ್ಟದಲ್ಲಿ ತಾಪಮಾನ ಹೆಚ್ಚಳವಾಗೋದಕ್ಕೆ ಪ್ರಮುಖ ಕಾರಣ ಎಲ್ನಿನೋ. ಎಸ್, ನಮ್ಗೆಲ್ಲ ಗೊತ್ತಿದೆ, ಕಳೆದ ವರ್ಷ ಮುಂಗಾರು ಕೊರತೆಗೂ ಕಾರಣ ಎಲ್ನಿನೋ. ಎಲ್ನಿನೋ ಕಾರಣದಿಂದ ಮೇ ಕೊನೆ ಅಥವಾ ಜೂನ್ ಮೊದಲ ವಾರದಲ್ಲಿ ಬರಬೇಕಾಗಿದ್ದ ಮಳೆ ಜುಲೈ ಮೂರನೇ ವಾರಕ್ಕೆ ಅಬ್ಬರಿಸಿತು. ಅದೇ ರೀತಿ ಸಾಮಾನ್ಯವಾಗಿ ಮಾರ್ಚ್ ಒಂದರಿಂದ ಆರಂಭವಾಗುವ ಬೇಸಿಗೆ ಈ ಬಾರಿ ಫೆಬ್ರವರಿ ಇಪ್ಪತ್ನಾಲ್ಕರಿಂದಲೇ ಆರಂಭವಾಗಿದೆ. ಈ ಎಲ್ನಿನೋ ಪರಿಣಾಮದಿಂದ ಬೇಸಿಗೆಯಲ್ಲಿಯೂ ತಾಪಮಾನ ಹೆಚ್ಚಾಗಲಿದೆ. ಆದರೆ ಮುಂಬರುವ ತಿಂಗಳಿನಲ್ಲಿ ಎಲ್ನಿನೋ ದುರ್ಬಲಗೊಳ್ಳುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಮಾನ್ಸೂನ್ ಋತುವಿನಲ್ಲಿ ಅದು ತಟಸ್ಥವಾಗುವ ಸಾಧ್ಯತೆ ಇದೆ. ಆದ್ರೆ ಈಗ ಅದು ಒಂದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಇದೆ. ಇದು ದುರ್ಬಲಗೊಂಡು ಸೊನ್ನೆ ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನಷ್ಟ ಬರಬಹುದು ಅಂತ ಅಂದಾಜು ಮಾಡಲಾಗಿದೆ. ಜೊತೆಗೆ ಜಾಗತಿಕ ತಾಪಮಾನವು ಏರಿಕೆ ಆಗ್ತಾ ಇರುವುದು ಇದಕ್ಕೆ ಮತ್ತೊಂದು ಕಾರಣ. ಅರಣ್ಯ ನಾಶ, ನೀರಿನ ಮೂಲಗಳ ನಾಶ, ಇದೆಲ್ಲದರ ಪರಿಣಾಮ ಏನಾಗುತ್ತೆ ಅನ್ನೋದು ನಮ್ಗೆ ಈಗ ಗೊತ್ತಾಗ್ತಾ ಇದೆ. ಮನುಷ್ಯ ಎಷ್ಟೇ ಮುಂದುವರಿಲಿ, ಎಷ್ಟೇ ತಂತ್ರಜ್ಞಾನವನ್ನ ಅಭಿವೃದ್ಧಿ ಪಡಿಸ್ಲಿ, ಆದ್ರೆ ಪ್ರಕೃತಿಯನ್ನ ಕಾಪಾಡ್ಕೊಳ್ಳೋದು ನಮ್ಮ ಮೊದಲ ಆದ್ಯತೆಯಾಗಿರ್ಬೇಕು. ಅನ್ನ, ನೀರು, ಗಾಳಿ ಬೇಕು ಅಂದ್ರೆ ಅದು ಪರಿಸರ ಮಾತ್ರ ಕೊಡೋದಕ್ಕೆ ಸಾಧ್ಯ. ಬಹಳಷ್ಟು ಸಂದರ್ಭದಲ್ಲಿ ನಾವು ನೋಡಿದ್ದೀವಿ, ನೀರಿನ ಮೂಲಗಳಿಗೆ ಕಸ, ಪ್ಲಾಸ್ಟಿಕ್ಗಳನ್ನ ಹಾಕಿ ಅವುಗಳನ್ನ ಮಲಿನ ಮಾಡೋದನ್ನ. ಉದಾಹರಣೆಗೆ ತುಂಗಾ ನದಿಗೆ ಕಾರ್ಖಾನೆ, ಕೈಗಾರಿಕೆಗಳ ನೀರನ್ನ ಹರಿಸಿ ಮಲಿನ ಮಾಡಲಾಗ್ತಾ ಇದೆ. ಇದರ ಪರಿಣಾಮ ತುಂಗಾ ನದಿಯಲ್ಲಿ ಅಲ್ಯೂಮಿನಿಯಂ ಪ್ರಮಾಣ ಅಗತ್ಯ ಪ್ರಮಾಣಕ್ಕಿಂತ ಜಾಸ್ತಿ ಇದು ಇದು ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರ್ತಾ ಇದೆ. ಮನುಷ್ಯ ತಪಸ್ಸು ಮಾಡಿದ್ರೂ ಕೂಡ ಸ್ವಾಭಾವಿಕವಾದಂತ ಕಾಡನ್ನ, ನದಿಯನ್ನ ತಯಾರು ಮಾಡೋದಕ್ಕೆ ಸಾಧ್ಯವಿಲ್ಲ. ಮಲಿನವಾದ್ಮೇಲೆ ಅದನ್ನ ಸರಿ ಮಾಡೋದಕ್ಕಿಂತ ಮಲಿನವಾಗೋದಕ್ಕಿಂತ ಮುಂಚೆನೆ ಉತ್ತಮವಾಗಿ ನೋಡ್ಕೊಳ್ಳೋದು ಒಳ್ಳೇದಲ್ವೇ? ಇದು ನಮ್ಮ ಜನರಿಗೆ ಈಗಲೂ ಅರ್ಥವಾಗ್ತಾ ಇಲ್ಲ ಅನ್ನೋದೇ ವಿಪರ್ಯಾಸ. ಇದರ ಮಧ್ಯೆ ಈ ವರ್ಷ ಹವಾಮಾನ ಇಲಾಖೆ ಹೇಳೋ ಪ್ರಕಾರ ಬೇಸಿಗೆ ಪ್ರಮಾಣ ಮಾತ್ರ ಜಾಸ್ತಿ ಅಲ್ಲ, ಮಳೆಯ ಪ್ರಮಾಣವು ಜಾಸ್ತಿ ಆಗ್ಬೋದು ಅಂತ ಹೇಳಲಾಗ್ತಿದೆ. ಕಳೆದ ಬಾರಿ ಅಂತೂ ಮಳೆ ಬಂದೇ ಇಲ್ಲ. ಈ ಬಾರಿ ಆದ್ರೂ ಆದಷ್ಟು ಬೇಗನೆ ಮಳೆ ಬರ್ಲಿ ಅಂತ ನಮ್ಮ ರೈತರು ಬಯಸ್ತಾ ಇದ್ದಾರೆ. ಹವಾಮಾನ ಇಲಾಖೆಯವರು ಕೂಡ ಮಾರ್ಚ್ನಲ್ಲಿ ಮಳೆಯಾಗಲಿದೆ ಅನ್ನೋ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಜನರು ಕೂಡ ಇದನ್ನ ಬೇಡ್ಕೊಳ್ತಾ ಇದ್ದಾರೆ, ಆದಷ್ಟು ಶೀಘ್ರ ಮಳೆ ಬರ್ಲಿ, ಈ ಬಾರಿಯಾದ್ರೂ ಕೆರೆ ಕಟ್ಟೆ ಜಲಾಶಯಗಳು ಭರ್ತಿಯಾಗ್ಲಿ ಅನ್ನುವಂಥದ್ದೇ ಎಲ್ಲರ ಆಶಯ.